Hi friends, ಹೊಸದಾಗಿ ಮದುವೆಯಾದವರಿಗೆ, ಆಲ್ರೆಡಿ ಮದುವೆ ಆದವರಿಗೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ತಗೊಂಡು ಬಂದಿದ್ದೀನಿ. ಅದೇನಪ್ಪ ಆ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅಂದರೆ, ಸಂಗಾತಿಯ ಜೊತೆ ಎಷ್ಟು ಸಲ ಸೇರಿದರೆ ಗರ್ಭಿಣಿ ಆಗ್ತಾರೆ ಅಂತ. ಸೊ ವಿಡಿಯೋ ಲಾಸ್ಟ್ವರೆಗೆ ಸ್ಕಿಪ್ ಮಾಡದೆ ನೋಡಿದರೆ ವಿಡಿಯೋ ಫುಲ್ ಡೀಟೇಲ್ಸ್ ಗೊತ್ತಾಗುತ್ತೆ. So before as it is, ಹೊಸದಾಗಿ ನಮ್ಮ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಿ, ಇದುವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಇದರಿಂದ ದಿನಾಲೂ ನಾವು ಮಾಡುವಂಥ ಇಂಟ್ರೆಸ್ಟಿಂಗ್ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಇರುತ್ತವೆ. ಫ್ರೆಂಡ್ಸ್, ಎಲ್ರಿಗೂ ಒಂದೇ ಚಿಂತೆ, ನಾವು ದಿನಾಲೂ ಸೇರಿದರೂ ಗರ್ಭ ಕಟ್ತಾನೇ ಇಲ್ಲ, ಏನು ಮಾಡೋದು, ಎಲ್ಲಿ ತೋರಿಸಿದ್ರೂ ಗರ್ಭ ಕಟ್ತಾನೇ ಇಲ್ಲ, ಎಲ್ಲ ರೀತಿ ಟ್ರೈ ಮಾಡಿದ್ವಿ, ಆದರೂ ಯಾಕೆ ಹೀಗೆ ಅಂತ ತುಂಬಾ ಯೋಚಿಸ್ತೀವಿ. ಗೊತ್ತಿದ್ದೋ ಗೊತ್ತಿಲ್ಲದ ಪ್ರಾಯದ ವಯಸ್ಸಿನಲ್ಲಿ ನೋಡಬಾರದನ್ನು ನೋಡಿ ಮಾಡಬಾರದನ್ನು ಮಾಡಿ ದೊಡ್ಡ ತಪ್ಪು ಮಾಡಿದ್ದೇವೆ. ಮೋಸ್ಟ್ಲಿ ಅದರಿಂದಾನೇ ಹೀಗೆ ಆಗ್ತಾ ಇರಬಹುದು ಅಂತ ತುಂಬ ಚಿಂತೆ ಮಾಡ್ತೇವೆ. ಈ ಗರ್ಭಧಾರಣೆ ಒಂದು ದೇವರ ಸೃಷ್ಟಿ ಅಂತ ಹೇಳ್ಬೋದು. ಯಾವಾಗ ವೀರ್ಯಾಣು ಮತ್ತು ಅಂಡಾಣುವಿನ ಜೊತೆ ಸೇರಿದಾಗ, ಅವೆರಡರ ಸಂಪರ್ಕ ಬಂದಾಗ ಹೊಟ್ಟೆಯಲ್ಲಿ ಬೆಳೆಯುವುದೇ ಭ್ರೂಣ. ಈ ಭ್ರೂಣವನ್ನು ನಾವು ಪ್ರೆಗ್ನೆನ್ಸಿ ಅಂತ ಕರಿತೀವಿ. ಗೊತ್ತಿಲ್ಲದೆ ನಡೆದು ಹೋದ ತಪ್ಪಿಗೆ ಈ ವಿಷಯ ಯಾರ ಜೊತೆನೂ ಶೇರ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಅವರು ಬೇರೆಯವರ ಜೊತೆ ಏನಾದರೂ ಶೇರ್ ಮಾಡಬಹುದು ಎಂಬ ಭಯ ಇರುತ್ತೆ. ಈ ಒಂದು ಪ್ರೈವೇಟ್ ವಿಷಯ ಎಲ್ಲೂ ಹೇಳೋಕ್ಕಾಗಲ್ಲ, ಅದೇ ಚಿಂತೆಯಲ್ಲಿ ಇರ್ತೀವಿ. ಅಲ್ಲೋ ಇಲ್ಲೋ ಹೋಗಿ ಯಾವುದೋ ಮೆಡಿಸಿನ್ ತಗೊಂಡು ಕೊನೆಗೆ ಒಂದು ಸಲ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುತ್ತೆ. ಬಟ್ ಇವು ಯಾವ ಬಳಸದೆ ಎಷ್ಟು ಸಲ ಸೇರಿದರೆ ಗರ್ಭ ಕಟ್ಟುತ್ತೆ ಅಂತ ಅಂದರೆ, ಒಂದು ಸಲ ಸೇರಿದರೂ ಗರ್ಭ ಕಟ್ಟುತ್ತೆ, ನೂರು ಸಲ ಸೇರಿದರೂ ಗರ್ಭ ಕಟ್ಟುತ್ತೆ. It's depend on ಸಂಗಾತಿಯ ಮೇಲೆ. ಯಾಕೆಂದರೆ ಮೆನ್ಸ್ಟ್ರುವಲ್ ಸೈಕಲ್ ಪೀರಿಯಡ್ ಅಂತ ಏನು ಕರಿತೀವಿ, ಈ ಮುಟ್ಟು ಒಬ್ಬರಿಗೆ ರೆಗ್ಯುಲರ್ ಆಗುತ್ತೆ, ಇನ್ನೊಬ್ಬರಿಗೆ ಇರೆಗ್ಯುಲರ್ ಆಗುತ್ತೆ. ಈಗ ನವೆಂಬರ್ ಫಸ್ಟ್ಗೆ ಪೀರಿಯಡ್ ಆಯಿತು ಅಂದರೆ ಡಿಸೆಂಬರ್ ಫಸ್ಟ್ಗೆ ಸೆಕೆಂಡ್ ಪೀರಿಯಡ್ ಆಗಲೇಬೇಕು. ಎರಡು ಮೂರು ದಿನ ಆಚೆ ಈಚೆ ಆಗಬಹುದು. ಡಿಸೆಂಬರ್ ಫಸ್ಟ್ರಿಂದ ಡಿಸೆಂಬರ್ ಸೆವೆಂತ್ವರೆಗೆ ಅಂದರೆ ಒನ್ ಟು ಸೆವೆನ್ ಡೇಸ್ ಒಳಗೆ ಗಂಡ ಹೆಂಡತಿ ಸಂಗಾತಿಗಳು ಸೇರಬಹುದು. Seven days to nineteen days ನಂತರ ಇಬ್ಬರೂ ಸೇರಬಾರದು. ಪೀರಿಯಡ್ ಆದ ಹತ್ತೊಂಬತ್ತು ಡೇಸ್ವರೆಗೆ ಇಬ್ಬರೂ ಸೇರಲೇಬಾರದು. ಒಂದು ವೇಳೆ ಸೇರಿದರೆ ಸೇಫ್ಟಿ ಯೂಸ್ ಮಾಡಬೇಕಾಗುತ್ತೆ, ಅಂದರೆ ನಿರೋಧ ಬಳಸಬೇಕಾಗುತ್ತದೆ. After twenty days without safety ಇಲ್ಲದೆ ಇಬ್ಬರೂ ಸೇರಬಹುದು. ಇನ್ನು ಈ ರೆಗ್ಯುಲರ್ ಪೀರಿಯಡಲ್ಲಿ fifteen days or twenty five days or thirty days or forty five days or three months ಬಿಟ್ಟು ಪೀರಿಯಡ್ ಆಗಬಹುದು. Because of hormonal imbalance, P C O D ಆಗಿರಬಹುದು, ಪಿ ಸಿ ಒ ಎಸ್ ಸಮಸ್ಯೆ ಆಗಿರಬಹುದು, ಈ ಇರೆಗ್ಯುಲರ್ ಪೀರಿಯಡಲ್ಲಿ ಪ್ರಾಬ್ಲಮ್ ಆಗುತ್ತೆ. ಆವಾಗ ನೀವೇನು ಮಾಡಬೇಕು ಅಂದರೆ, ಮೆಡಿಸಿನ್ ಶಾಪಲ್ಲಿ ಓವ್ಯುಲೇಷನ್ ಕಿಟ್ ಅಂತ ಸಿಗುತ್ತೆ. ಆ ಓವ್ಯುಲೇಷನ್ ಕಿಟ್ ತಗೊಂಡು ಚೆಕ್ ಮಾಡಿಕೊಳ್ಳಿ. ಯಾವಾಗ ನೈಂಟಿ ನೈನ್ ತೋರಿಸುತ್ತೋ ಆ ಸಮಯದಲ್ಲಿ ನೀವು ಪ್ರಿಕಾಷನ್ ತಗೊಂಡು ಇಬ್ಬರೂ ಸೇರಬೇಕಾಗುತ್ತದೆ. ನೈಂಟಿ ನೈನ್ ಬಂದಾಗ ಸೇಫ್ಟಿ ಯೂಸ್ ಮಾಡಬೇಕಾಗುತ್ತೆ. ಇದು ಸ್ವಲ್ಪ ರಿಸ್ಕ್ ಇರುತ್ತೆ. ನಿಮಗೆ ಇನ್ನೂ ಡೌಟ್ ಇದ್ದರೆ ಹತ್ತಿರದ ವೈದ್ಯರನ್ನು ಭೇಟಿ ಮಾಡಿ, ಅವರೊಂದಿಗೆ ಚರ್ಚಿಸಿ ಸೂಕ್ತ ಸಲಹೆ ಮತ್ತು ಚಿಕಿತ್ಸೆ ಪಡೆದುಕೊಳ್ಳಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಲ ಸೇರಿದರೆ ಗರ್ಭಧಾರಣೆ ಆಗುತ್ತೆ ಅಂತ. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ನೀವು ಅಥವಾ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಈ ಸಮಸ್ಯೆ ಏನಾದರೂ ಇದ್ದರೆ ಅವರಿಗೆ ಈ ವಿಡಿಯೋ ಅವರೊಂದಿಗೆ ಶೇರ್ ಮಾಡಿ. ಮೇ ಬಿ ಈ ವಿಡಿಯೋ ಅವರಿಗೆ ಯೂಸ್ ಆಗಬಹುದು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you friends.